Hello friends, welcome back to my YouTube channel Sihi Nenapu Kannada vlogs. ಎಲ್ಲರೂ ಹೇಗಿದ್ದೀರಾ? ನಾವು ಯಾವ ಮಾಲ್ಗೆ ಹೋಗಿದ್ವಿ ಅಂತ ನಿಮ್ಗೆ ಆಲ್ರೆಡಿ ತಮ್ಲೈನಲ್ಲಿ ನೋಡಿದ ತಕ್ಷಣ ಗೊತ್ತಾಗಿರುತ್ತೆ. ಎಸ್, ಮಾಲ್ ಆಫ್ ಏಷ್ಯಾಗೆ ಹೋಗಿದ್ದೀವಿ. ಸೊ ನಾನು ಫಿನಿಕ್ಸ್ ಮಾಲು, ಗರುಡ ಮಾಲು, ಮಂತ್ರಿ ಮಾಲು ಎಲ್ಲ ಮಾಲ್ಗಳಲ್ಲೂ ಓಡಾಡಿದ್ದೀವಿ. ಸೊ ಇದು ಬಂದ್ಬಿಟ್ಟು ಮಾಲ್ ಆಫ್ ಏಷ್ಯಾ ಬಂದು ನಾನು ಹೋಗಿರಲಿಲ್ಲ, ಫಸ್ಟ್ ಟೈಮ್ ಹೋಗಿದ್ದಿದ್ದು. ಅದರಲ್ಲೂ ನನ್ನ ಮಗಳು ಕರ್ಕೊಂಡು ಹೋಗಿದ್ದಿದ್ದು. ಫ್ರೆಂಡ್ಸ್, ನಾನು ಮಾಲ್ಗೆ ಹೋಗೋದು ಆಲ್ಮೋಸ್ಟ್ ಒಂದು 2-3 ಕಾರಣಕ್ಕಷ್ಟೇ ಹೋಗೋದು ನಾನು. ಯಾಕೆ ಅಂತಂದರೆ ನನ್ನ ಮಗಳಿಗೆ ಅಲ್ಲಿ ಆಟ ಆಡೋಕ್ಕೆ ಒಳ್ಳೆ ಪ್ಲೇ ಹೋಮ್ ಇರುತ್ತೆ, ಮತ್ತು ಮಕ್ಕಳಿಗೆ ಅಟ್ರಾಕ್ಷನ್ ಆಗೋ ರೀತಿ ಗೇಮ್ಸ್ಗಳಿರುತ್ತೆ. ಅದಾದಮೇಲೆ ಒಳ್ಳೆ ಕ್ವಾಲಿಟಿ ಬಟ್ಟೆಗಳು ಸಿಗುತ್ತೆ, ಶೂವು, ಸ್ಲಿಪ್ಪರು ಮಕ್ಕಳಿಗಂತೂ ತುಂಬ ಚೆನ್ನಾಗಿರುತ್ತೆ. ಡೈಲಿ ವೇರ್ ಮಾಡುವಂಥ ಕಾಟನ್ ಫ್ರಾಕ್ಗಳಾಗಿರ್ಬೋದು, ಪಾರ್ಟಿದು, ಬರ್ತಡೇದು ಎಲ್ಲ ರೀತಿ ಬಟ್ಟೆಗಳು ಸಿಗುತ್ತೆ. ಹಾಗಾಗಿ ಮಾಲಲ್ಲಿ ತೊಗೊಂಡ್ರೆ ಅದು ಸ್ವಲ್ಪ ಬೆಲೆ ಆದ್ರೂ ತುಂಬ ದಿನ ಬಾಳಿಕೆಗೆ ಬರುವಂಥದ್ದು ಸಿಗುತ್ತೆ. ಅದಾದಮೇಲೆ ಮಾಲ್ ಆಫ್ ಏಷ್ಯಾದಲ್ಲಿ ನನಗೇನು ವಿಶೇಷ ಅನಿಸ್ತು ಅಂತಂದರೆ, ಎಲ್ಲ ಮಾಲ್ಗೂ ಕಂಪೇರ್ ಮಾಡಿದ್ರೆ ನಾನು ನೋಡಿರೋದ್ರಲ್ಲಿ ಇದು ಬಹಳ ದೊಡ್ಡ ಮಾಲು. ಎಂಟ್ರಿಯಿಂದ ಹಿಡಿದ್ಬಿಟ್ಟು ಎಕ್ಸಿಟ್ ತನಕ ತುಂಬ ಕ್ಲೀನ್ನ ಮೇಂಟೈನ್ ಮಾಡಿದ್ದಾರೆ. ರೆಸ್ಟ್ ರೂಮಿಂದ ಹಿಡಿದ್ಬಿಟ್ಟು ಪ್ರತಿಯೊಂದುವೆ. ನನಗಿನ್ನೂ ಒಂದು ಏನಪ್ಪ ಅಂತಂದರೆ, ಅಲ್ಲಿ ಎಲ್ಲ ಆಲ್ಮೋಸ್ಟು ಶಾಪ್ಗಳು ಕ್ಲೋಸ್ ಆಗಿತ್ತು. ಯಾಕೆ ಅಂತ ಅಂದರೆ, ಈ ಮಾಲ್ನ ಓಪನ್ ಮಾಡಿದಾಗ ಎಲ್ಲ ನೇಮ್ ಪ್ಲೇಟು ಇಂಗ್ಲೀಷಲ್ಲೇ ಇತ್ತಂತೆ. ಅದಾದಮೇಲೆ ಕಂಪಲ್ಸರಿ ಕರ್ನಾಟಕದಲ್ಲಿ ಕನ್ನಡ ಇರಲೇಬೇಕು ಅಂದ್ಬಿಟ್ಟು ಎಲ್ಲ ನೇಮ್ ಪ್ಲೇಟ್ನ ತೆಗೆಸಿ ಮತ್ತೆ ಕನ್ನಡದಲ್ಲಿ ಹಾಕ್ಸಿರೋದು. ಈ ಕಾರಣದಿಂದ ಎಷ್ಟೋ ಶಾಪ್ಗಳು ಆವಾಗ ಕ್ಲೋಸ್ ಆಗಿದ್ದಿದ್ದು ಇನ್ನೂ ಓಪನ್ ಆಗಿರಲಿಲ್ಲ. ಅದು ಸತ್ಯನೇ ಅಲ್ವಾ? ಇಲ್ಲಿ ತಿನ್ನೋ ಅನ್ನ, ಇಲ್ಲಿನ ಗಾಳಿ, ನೀರು ಕುಡಿಯೋದಿಲ್ಲಿ, ಹೆಸರು ಮಾತ್ರ ಇಂಗ್ಲೀಷ್ ಆಂಗ್ಲದವ್ರಿಗೆ ಹುಟ್ಟಿರೋ ಥರ ಎಲ್ಲ ನಮ್ಮ ಕರ್ನಾಟಕಕ್ಕೆ ಬಂದ್ಬಿಟ್ಟು ನಮಗೆ ಕನ್ನಡನೇ ಬರಲ್ಲ ಅನ್ನೋಂಥ ಮೆರೆಯೋರಿಗೆಲ್ಲ ಸೂಪರಾಗಿರೋ ಪಾಠ ಇದು. ಗಾಂಚಲಿ ಬಿಡಿ, ಮುಚ್ಕೊಂಡು ಕನ್ನಡ ಮಾತಾಡಿ. ಯಾರ್ಯಾರಿಗೆ ಕನ್ನಡ ಬರಲ್ವೋ, ಬಂದರೂ ಕೂಡ ಮಾತಾಡೋಕ್ಕೆ ಗಾಂಚಲಿ ತೋರಿಸ್ತಾರೋ ಅಂಥವ್ರಿಗೆ ಈ ಮಾತು ಅನ್ವಯಿಸುತ್ತೆ. ಇಲ್ಲಿದ್ದಾದ್ಮೇಲೆ ಕನ್ನಡನೇ ಮಾತಾಡಬೇಕು, ಕನ್ನಡನೇ ಕಲಿಬೇಕು. ಜೈ ಕನ್ನಡ, ಜೈ ಕರ್ನಾಟಕ. ಮಾಲ್ಗೇನಾದರೂ ಹೋದರೆ ನಾನು ಮುಖ್ಯವಾಗಿ ಊಟಕ್ಕೆ ಅಲ್ಲಿ ದುಡ್ಡನ್ನ ವ್ಯಯ ಮಾಡಲ್ಲ. ಯಾಕೆ ಅಂತಂದರೆ ಕೊಡೋ ಕಾಸಿಗೆ ರುಚಿಯಾಗಿರೋ ಊಟನೂ ಸಿಕ್ಕಲ್ಲ, ಕ್ವಾಂಟಿಟಿನೂ ಇರಲ್ಲ, ಕ್ವಾಲಿಟಿನೂ ಇರಲ್ಲ ನನ್ನ ಪ್ರಕಾರ. ಈ ಮಾಲ್ ಆಫ್ ಏಷ್ಯಾದಲ್ಲಿ ಏನಪ್ಪ ಅಂತಂದರೆ, ಬೇರೆ ಮಾಲ್ಗಳು ಕಂಪೇರ್ ಮಾಡಿದ್ರೆ ಏನೇ ಒಂದು ವಸ್ತು ತೊಗೊಬೇಕು ಅಂದರೆ ಭಯಂಕರ ಬೆಲೆ ಜಾಸ್ತಿ ಇದೆ. ಯಾಕೆಂದರೆ ಕಾಸು ತಕ್ಕನ ಕಜ್ಜಾಯ, ಅವ್ರ ಲಾಭ ನಷ್ಟ ಎಲ್ಲ ಕಸ್ಟಮರ್ ಮೇಲೆ ಹಾಕಿ ಅದರಿಂದನೇ ಅವ್ರು ದುಡ್ಡು ತಕ್ಕೊತಾರೆ. ಹಂಗಾಗಿ ಒಂದು ಸ್ವಲ್ಪ ಬೆಲೆ ಜಾಸ್ತಿ ಅನಿಸ್ತು ನನಗೆ. ಪಾಪುಗೆ ಬಟ್ಟೆ ತೊಗೊಬೇಕು ಅಂತ ನನ್ನ ಮೈಂಡ್ ಸೆಟ್ ಇತ್ತು ಹೋಗೋಕ್ಕಿಂತ ಮುಂಚೆ. ಹೋಗಿ ಅಲ್ಲೊಂದು ಸ್ವಲ್ಪ ಬೆಲೆ ಎಲ್ಲ ನೋಡಾದ್ಮೇಲೆ ಫಿನಿಕ್ಸ್ ಮಾಲ್ ಕಂಪೇರ್ ಮಾಡಿದ್ರೆ ಒಂದೊಂದು ಸಾವಿರ ರೂಪಾಯಿ ತನಕ ಹೆಚ್ಚು ಕಡಿಮೆ ಬಂತು. ಹಂಗಾಗಿ ನಾನು ಯಾವಾಗಲೂ ತೊಗೊತಿದ್ನಲ್ಲ, ಹಂಗಾಗಿ ನನಗಲ್ಲಿ ತೊಗೊಳಕ್ಕೆ ಇಷ್ಟ ಆಗಿಲ್ಲ. ಏನು ಸುಮ್ಮನೆ ಸಾವಿರಾರು ರೂಪಾಯಿನ ಖರ್ಚು ಮಾಡಬೇಕು ಅಂದ್ಬಿಟ್ಟು ಸುಮ್ಮನೆ ಬಂದ್ವಿ. ಅದು ಬಿಟ್ಬಿಟ್ರೆ ನಾನು ಬ್ಯೂಟಿ ಪ್ರಾಡಕ್ಟಲ್ಲಿ ಲಿಪ್ಸ್ಟಿಕ್ ತೊಗೊಳಕ್ಕೆ ಇಷ್ಟಪಡ್ತೀನಿ, ನನ್ನ ಫೇವ್ರೇಟು. ಯಾಕೆಂದರೆ ಅದರಲ್ಲಿ ಹೋದರೆ ತುಂಬ ಆಪ್ಷನಲ್ ಸಿಗುತ್ತೆ, ಮತ್ತು ಸ್ಕಿನ್ ಟೋನ್ಗೆ ಸಂಬಂಧಪಟ್ಟಂಥ ಒಳ್ಳೆ ಫೌಂಡೇಶನ್ ಸಿಗುತ್ತೆ. ಅದು 3-4 ವರ್ಷ ಎಕ್ಸ್ಪೈರಿ ಡೇಟ್ ಇರುತ್ತಲ್ವ, ಸೊ ಹಾಗಾಗಿ ನಾನು ತುಂಬ ಕಡಿಮೆ ಫೌಂಡೇಶನಲ್ಲಿ ಯೂಸ್ ಮಾಡೋದು. ಹಾಗಾಗಿ ತೊಗೊಂಡು ಇಟ್ಕೊಂಡಿರ್ತೀನಿ, ಅಪರೂಪಕ್ಕೆ ಯೂಸ್ ಮಾಡ್ತೀನಿ. ಒಳ್ಳೊಳ್ಳೆ ಬ್ರ್ಯಾಂಡೆಡ್ ಸಿಗುತ್ತೆ, ಹಾಗಾಗಿ ತೆಗೆದು ಇಟ್ಕೊಂಡಿರ್ತೀನಿ. ಕಿಡ್ಸ್ ಪ್ಲೇ ಹೋಮ್ಗೆ ಬಂದ್ವಿ. ಇಲ್ಲೂ ಕೂಡ ಆಪ್ಷನಲ್ಲೆಲ್ಲ ಕಡಿಮೆನೇ, ಫಿನಿಕ್ಸ್ ಮಾಲಲ್ಲೇ ತುಂಬ ಚೆನ್ನಾಗಿತ್ತು. ಫಸ್ಟು ನಾನು ಹೋಗಿದ್ದು ಈ ಆಟ ಆಡೋಕ್ಕೆ. ನನಗೆ ತುಂಬ ಅಂದರೆ ತುಂಬ ವರ್ಷ ಆಗೋಗ್ಬಿಟ್ಟಿತ್ತು. ನಾವೆಲ್ಲ ಜಾತ್ರೆಲಿ ಆಟ ಆಡ್ತಾ ಇದ್ವಿ ಅಲ್ವಾ ಗಿರ್ಗಿಟ್ಲೆ ಅಂತ. ಸೊ ಅದು ನೋಡಿದ ತಕ್ಷಣ ನೆನಪಾಗೋಯ್ತು. ನಾನು ನನ್ನ ತಂಗಿ ಮೊದಲು ಹೋದ್ವಿ. ಮಂಜು ವೀಡಿಯೋ ಮಾಡು ಅಂತ ಕೊಟ್ಟರೆ ಈ ರೇಂಜಿಗೆ ಮಾಡಿದ್ರು, ವೀಡಿಯೋ ಒಂದು ಚೂರು ಚೆನ್ನಾಗಿ ಮಾಡೇ ಇಲ್ಲ. ಸೊ ಹಾಗಾಗಿ ಅದು ಯಾವ ರೀತಿ ಫುಲ್ ಇತ್ತು ಅಂತ ನಾನು ಮಂಜುನ ಕೂರಿಸಿದ್ದೀನಿ. ಮಂಜು ಕೂರ್ಸೋಕ್ಕೂ ಕಾರಣ ಇದೆ, ಮಗುನ ಕೂರಿಸ್ಬೇಕು, ಮಗು ಚೆನ್ನಾಗಿ ಎಂಜಾಯ್ ಮಾಡ್ತಿದ್ಲು ಅಂತ ತುಂಬಾ ಅಂತ ಇದ್ರು. ನಾನಂದೆ ಅದು ತಿರುಗ್ತಾ ತಿರುಗ್ತಾ ಹೊಟ್ಟೆ ಎಲ್ಲ ಮಳಸ್ದಂಗಾಗುತ್ತೆ, ತಲೆ ತಿರ್ಗ್ದಂಗಾಗುತ್ತೆ, ಬೇಡ ಅಂತ. ಏನಾಗಿಲ್ಲ ಸುಮ್ಮನೆ ಇರು ಅಂತ ಇದ್ರು. ಹೌದಾ ಬಾಪರಾಜು ಅಂತ ಅಂದ್ಬಿಟ್ಟು ಇವ್ರನ್ನ ಕೂರಿಸ್ದೆ. ಕೂರಿಸಾದ್ಮೇಲೆ ಒಂದು ರೌಂಡ್ ಹೋಗೋ ತನಕ ಸುಮ್ಮನೆ ಇದ್ದರು. ಆಮೇಲೆ ಎರಡನೇ ರೌಂಡ್ಗೆ ಹಿಂಗೆ ಆ್ಯಕ್ಷನ್ ಮಾಡಿ ತೋರಿಸ್ತವ್ರೆ, ತಲೆ ಸುತ್ತೈತೆ ತಲೆ ಸುತ್ತೈತೆ ಅಂತ. ಸೊ ಅದನ್ನ ಗೊತ್ತಾಗಲಿ ಅಂತಲೇ ನಾನು ಇವಾಗ ನೋಡಿ ಮಂಜುನ ಕೂರಿಸಿದ್ದು. ಫ್ರೆಂಡ್ಸ್, ಯಾರೆಲ್ಲ ಮೊದಲೇದಾಗಿ ನನ್ನ ವೀಡಿಯೋನ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಹಾಗೆ ವೀಡಿಯೋಗೊಂದು ಲೈಕ್ ಮಾಡಿ. ನೀವೇನಾದರೂ ಮಾಲ್ ಆಫ್ ಏಷ್ಯಾಗೆ ಹೋಗಿದ್ರೆ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ನೆಕ್ಸ್ಟು ಮಂಜು ಇವಾಗ ನೋಡಿ ಒಂದು 3 ರೌಂಡ್ ಹೊಡೆದಿದ ತಕ್ಷಣ ಹೊಟ್ಟೆ ತಿರುಗಿಸ್ತಾ ಇದೆ ಅಂತ ಅಂದರು. ಅಲ್ಲೇ ಮೊದಲೇ ಹೇಳ್ಬಿಡ್ತಾರೆ, 3 ವರ್ಷದ ಮೇಲ್ಪಟ್ಟ ಮಕ್ಕಳು ಮಾತ್ರ ಕೂತ್ಕೊಬೇಕು, ಚಿಕ್ಕ ಮಕ್ಕಳನ್ನೆಲ್ಲ ಕೂರಿಸಲ್ಲ ಅಂತ. ಆಮೇಲೆ ಈ ಥರ ಕಾರ್ ರೈಸು ಮಂಜು ಕೂಡ ಒಂದೆರಡು ಸತಿ ಆಡಿದ್ರು. ಅವ್ರಿಗೆ ಡ್ರೈವಿಂಗ್ ಅಂದರೆ ಇಷ್ಟ. ಹಾಗಾಗಿ ಪಾಪುಗಳು ಅಂದರೆ ನನ್ನ ಮಗಳು ಎಂಜಾಯ್ ಮಾಡಿ ಖುಷಿಯಾಗಿ ಆಟಾಡೋವಂಥದ್ದು ಇನ್ನೇನು ಇರಲಿಲ್ಲ ಅಲ್ಲಿ ಗೇಮು. ಅದಾದಮೇಲೆ ಅವಳಿಗೆ ಮೋಸ್ಟ್ ಫೇವ್ರೇಟ್ ಅಂತಂದರೆ ಐಸ್ ಕ್ರೀಮು. ತಿಂಡಿಗಳಲ್ಲಿ ಅವಳಿಗೆ ತುಂಬ ಇಷ್ಟವಾದದ್ದು ಬಂದು ಐಸ್ ಕ್ರೀಮು. ಇದನ್ನ ನಾನು ಯಾವಾಗಲೂ ವೀಡಿಯೋಗಳಲ್ಲಿ ನೋಡ್ತಾ ಇದ್ದೆ. ಸೊ ಇಲ್ಲಿಗೆ ಹೋದ್ವಿ, ಇಲ್ಲಿ ಹೋದಾದಮೇಲೆ ನನ್ನ ಮಗಳು ಹೆಂಗೆ ಎಂಜಾಯ್ ಮಾಡ್ತಾಳೆ ಅಂತ ವೀಡಿಯೋ ಮಾಡಿದ್ದು ನನಗಂತೂ ಖುಷಿ ಆಯಿತು. ನನ್ನ ಮಗಳಂತೂ ಸೂಪರಾಗಿ ಎಂಜಾಯ್ ಮಾಡಿದ್ಲು. ಈಗ ಹೇಗಿತ್ತು ಅಂತ ನೀವು ನೋಡಿ ಎಂಜಾಯ್ ಮಾಡಿ. ಆದರೆ ತುಂಬ ಅಂದರೆ ತುಂಬ ಕಾಸ್ಟ್ಲಿ, ಒಂದು ಐಸ್ ಕ್ರೀಮು 500 ರೂಪಾಯಿ.
Hello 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 hello. ಇಸ್ಕೋ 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 ಹೋಗು, ಇಸ್ಕೋ ಹೋಗು. ಹತ್ರ ಹೋಗು, ಹತ್ರ ಹೋಗು. ಅಲ್ಲಿ ಹೋಗು, ಇಕ್ಕ ಓಡು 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 ಹೋಗ್ಬೇಕಂದ ಅಲ್ಲೇ ಇರು. ಹೋಗು ಹೋಗು, ಹಂಗ್ ಮಾಡ್ಬಾರ್ದು. ಇಸ್ಕೋಗು ಇಸ್ಕೋಗು.
ಹೋಗು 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 ಹೋಗು, ಕೊಡ್ತಾರ ಹೋಗು, ಕೊಡ್ತಾರ ಹೋಗು. ಅಲ್ಲೋಗು ಹೋಗು. ಕೋಪ ಬಂತು ಅನ್ನು, ಕೋಪ ಬಂತು ಅನ್ನು, ಕೋಪ ಬಂತು ಅಂತ ಅನ್ನು. ಹುಷಾರನ. ಗಿಮ್ಮಿ ಅನ್ನು, ಅಲ್ಲೋಗು, ಗಿಮ್ಮಿ ಗಿಮ್ಮಿ ಅನ್ನು. ಹ್ಯಾಪಿನಾ? ನಡಿ ನಡಿ, ಅಪ್ಪ ಹತ್ರ ನಡಿಯಲಿ.